ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ. ನಾನ್ ಇವತ್ತು ಬೆಳಿಗ್ಗೆನ ಬಂದಿನಿ ಸ್ನೇಹಿತರೆ. ಇವತ್ತಿಂದ ನೈಟ್ ಡ್ಯೂಟಿ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಹಾಗಾಗಿ ಬೆಳಿಗ್ಗೆನ ಬಂದಿದ್ದು ನೋಡ್ರಿ ಸ್ನೇಹಿತರೆ. ಇವತ್ತು ಆ, ಬೆಳಿಗ್ಗೆನ ತೋರ್ಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ಒಂದು ದಿನ ಇಡೀ ದಿನ ಒಟ್ಟು ಸಂಜೆ ಎಂಟು ಗಂಟೆ ಮಟನು ನಾನು ಮನೆಗೆ ಇರ್ಬೇಕು. ಹಾಗೇನೆ ಏನೇನೆಲ್ಲ ಒಂದು ಇವತ್ತು ಮಾಡ್ತಾರೆ ತಿಂಡಿಗಾಗಿರ್ಬೋದು, ಹೊರಗಡೆ ಎಲ್ಲೆಲ್ಲಿ ಹೋಗ್ತೀನಿ ಏನಂತ ಇವತ್ತಿನ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ ಹೋಗೋಣ. ನಮಸ್ಕಾರ ಎಲ್ಲರಿಗೂ. ಬೆಳಗ್ಗೆನ ಎದ್ಬಿಟ್ಟು ಚಾ ಕುಡ್ದದ್ದಾತು. ಈಗ ಚಾ ಕುಡಿದ್ಬಿಟ್ಟು ಮತ್ತೆ ತಿಂಡಿಗೆ ಏನ್ ಮಾಡ್ತಾರೋ ನೋಡೋಣ ಸ್ನೇಹಿತರೆ. ತಿಂಡಿ ಅಂತ ಮಾಡ್ಬಿಟ್ಟು ತಿಂಡಿ ತಿನ್ಕೊಂಡು ತಿಂಡಿ ತೋರಿಸ್ತೀನಿ ನಿಮಗೆ ಏನ್ ತಿಂಡಿ ಮಾಡ್ತಾರೆ ಏನಂತ ಹೇಳ್ಬಿಟ್ಟು ಒಂದು ವಿಡಿಯೋನ ತೋರಿಸ್ತೀನಿ. ಮಧ್ಯಾಹ್ನ ರಾತ್ರಿ ಊಟ ಸರಿ ಆಗುತ್ತೆ, ಯಾಕಂದ್ರೆ ನೈಟ್ ಡ್ಯೂಟಿ ಇರೋದು, ಮೂರು ಹೊತ್ತು ಮನೆಗೆ ಇರ್ತೀನಿ ನಾನು. ಹಾಗಾಗಿನೇ ಇವತ್ತು ಏನೇನೆಲ್ಲ ಅಡಿಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಡಿಯೋನ ಮಾಡಿ ನಿಮಗೆ ಕೊಟ್ಬಿಡ್ತೀನಿ. ಲೈವ್ ಕೂಡ ಬರ್ತೀನಿ, ಯಾರೆಲ್ಲ ವೇಟ್ ಮಾಡಿದ್ರೆ ಲೈವ್ ಬನ್ನಿ. ಲೈವ್ ವಿಡಿಯೋನ ನಿಮಗೆಲ್ಲ ಶೇರ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಲೈವ್ ವಿಡಿಯೋ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಆ, ಇವತ್ತಿನ ವಿಡಿಯೋನ ಮತ್ತೊಂದ್ಸಲ ನಿಮಗೆ ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ, ಬನ್ನಿ. ಹ್ಮ್ ನಮ್ಮ ಅಮ್ಮನ್ ಕರ್ಕೊಂಡು ಹೋಗೋಣ ಅಂತಂದು ಪಾರ್ಕಿಗೆ ಬಂದಿದ್ದೆ ನೋಡಿ ಸ್ನೇಹಿತರು. ಪಾರ್ಕಲ್ಲಿ ತಲೆ ಕೆಟ್ಟು ಹೋತಿ ಈ ಅಮ್ಮನ್ ಕರ್ಕೊಂಡ್ ಬರೋದೊಂಥರ. ಇಲ್ಲಿ ನೋಡ್ರಿ, ಕಾಳು ಕೊಡಕ್ಕೆ ಅಂತ ಹೋಗ್ತೈತೆ ಅಲ್ಲಿ. ಆ ಹುಚ್ಚಿ ಅದೊಂದು ಬಾಕಿ ಐತೆ ನೋಡ್ರಿ ಒಂದು. ಇಲ್ಲೇ ಕರ್ಕೊಂಡು ಹೋಗೋಣ ಅಂತ ಬಂದೆ, ಕಾಳು ಕೊಟ್ಟು ಹೋಗೋಣ ಅಂತಂತು. ಅದಕ್ಕೆ ಇಲ್ಲೇ ಕುತ್ಕೊಂಡ್ವಿ, ನಾವು ವೇಟ್ ಮಾಡ್ತಿದ್ರು ಪಾರ್ಕ್ ಹತ್ರ. ಬಸವೇಶ್ವರ ಪಾರ್ಕ್ ಅಂತ ಹೇಳ್ಬಿಟ್ಟು ನಮ್ಮ ಏರಿಯಾದಲ್ಲಿ ಅಂದ್ರೆ ಆಂಜನೇಯ ಬಡಾವಣೆಗೆ ಅಂತ ಒಂದು ಒಳ್ಳೆ ಪಾರ್ಕ್. ಈ ಪಾರ್ಕ್ ನಲ್ಲಿ ದಿನ ವ್ಯಾಯಾಮ ಎಲ್ಲ ನಡೀತದೆ, ಎಲ್ಲಾ ತರದ್ದು ಚೆನ್ನಾಗಿದೆ ಇದು. ನೋಡಿ ಸ್ನೇಹಿತರೆ, ಇದೇ ಪಾರ್ಕ್. ಅಮ್ಮ ಅವ್ವ ಬರ್ತಾಳೆ ಇವ ಬರ್ತಾಳೆ ಅಂತ ಕಾದು ಕಾದು ಸಾಕಾಗೋತು. ಬರೀ ಕಾಳು ಕೊಟ್ಟು ಬರಕ್ ಹೋಗತ್ತೆ. ಅಲ್ಲಿ ಹೋದ್ ಇಲ್ಲಿ ಹೋದ್ ನೋಡ್ರಿ ಹೋಗ್ತೈತೆ ಅಲ್ಲಿ. ಇದನ್ನ ನೋಡ್ಕೊಂಡ್ರೆ ಒಂದು ವಾಟರ್ ಟ್ಯಾಂಕ್ ಹತ್ರ ಬೇರೆ ಬಂದಿನಿ. ಟ್ಯಾಂಕ್ ಬೇರೆ ತೋರಿಸ್ತೀನಿ ಬರ್ರಿ. ಟ್ಯಾಂಕ್ ಬೇರೆ ದೊಡ್ಡದಾಗಿ ಕಾಣಿಸ್ತೈತಿ ಸ್ನೇಹಿತರೆ. ಇದೇ ಒಂದು ನೋಡಿ ಸ್ನೇಹಿತರೆ, ಇದೇ ಒಂದು ವಾಟರ್ ಟ್ಯಾಂಕ್. ಇಲ್ಲಿ ಒಂದು ಟ್ಯಾಂಕ್ ಇದೆ, ಫುಲ್ ಯಾವ ತರ ಟ್ಯಾಂಕ್ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಿದೀನಿ. ಈ ಪಾರ್ಕ್ ನ ಇದು ಒಂದು ಮೈನ್ ಸ್ಪೆಷಲ್ ಅಂತಾನೆ ಹೇಳ್ಬೋದು. ನಮ್ ತಂಗಿಗೆ ಇಡ್ಲಿ ತರ್ಬೇಕಾಯ್ತು, ಅದಕ್ಕೆ ತಟ್ಟೆ ಇಡ್ಲಿ ತರೋಣ ಅಂತ ಹೇಳ್ಬಿಟ್ಟು ಇಲ್ಲ ಒಂದ್ ಬಿಡದಿ ತಟ್ಟೆ ಇಡ್ಲಿ ಅಂತ ಇತ್ತು, ಅಲ್ಲಿಗೆ ಹೋಗಿದ್ವಿ ಸ್ನೇಹಿತರೆ. ಅಲ್ಲಿಂದ ಬರ್ಬೇಕಾದ್ರೆ ಹಂಗೆ ದೇವಸ್ಥಾನ ನೋಡಿದೆ. ಒಂದ್ ದೇವಸ್ಥಾನದ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನದ ವಿಡಿಯೋ ಮಾಡ್ಕೊಂಡೆ. ಯಾಕಂದ್ರೆ ಇದು ನಮ್ಮ ಆಂಜನೇಯ ಬಡಾವಣೆಗಿರೋ ಒಂದು ಗಣೇಶನ ಟೆಂಪಲ್ ಮತ್ತೆ ಆಂಜನೇಯನ ಟೆಂಪಲ್. ಈ ಒಂದು ಟೆಂಪಲ್ ನ ಚೆನ್ನಾಗೈತೆ ದೇವಸ್ಥಾನ, ನೋಡೋಣ ಅಂತ ಬಂದ್ವಿ. ನಮ್ಮ ಮನೆಗೆ ಪಟ್ ರೆಡಿ ಮಾಡಾಕತ್ತವಿ paddu. ಈಗ paddu ಹೊಡೆಯೋ ಟೈಮ್ ಬಂತು. ಅದನ್ನ ವಿಡಿಯೋ ಮಾಡ್ಬಿಟ್ಟು ಈಗ ತೋರಿಸ್ತೇನೆ ಬರ್ರಿ paddu. ಬೆಳಿಗ್ಗೆ ತಿಂಡಿಗೆ ಏನ್ ಮಾಡ್ಬೇಕು ಅಂತ ಕುಂತಾಗ ನಮ್ಮಮ್ಮ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ಒಂದು padduನ. paddu ಹಾಕಕ್ಕಂತ ಸ್ಟಾರ್ಟ್ ಮಾಡಿದ್ವಿ. ಸಖತ್ತಾಗೆ padduಗಳು ಬಂದ್ವು. ಮೆತ್ತ ಮೆತ್ತಗೆ ಎಣ್ಣೆ ಹಾಕ್ಬಿಟ್ಟು ಗರಿ ಗರಿಯಾಗಿ ನಮ್ಮಮ್ಮ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತು. ನಾನು ತಿನ್ನಕ್ಕೆ ಅಂತ ಕೂತ್ಕೊಂಡೆ ಸ್ನೇಹಿತರೆ. paddu ಹೇಗೆ ಆಗಿದಾವೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ಸ್ನೇಹಿತರೆ. ಪಡ್ಡಿಂದೆಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಇದು ಮಾಡಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಮೆತ್ತಗೆ ಗರ್ಗರಿ ಹಾಕಿ ತಟ್ಟೆಗೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ನಮ್ಮಮ್ಮ ತಟ್ಟೆಗೆ ಹಾಕ್ಬಿಟ್ಟು ಕೊಡ್ತು ಸ್ನೇಹಿತರೆ. ಸ್ನೇಹಿತರೆ, ಬೆಳಗ್ಗೆ ಹೊಟ್ಟೆ ಹಸಿವಾಗಿತ್ತು ಅಂದ ತಕ್ಷಣನೇ ತಿಂಡಿ ರೆಡಿ ಆಯ್ತು. ಮನ್ಯಾಗ paddu ಮಾಡಿದ್ರು, ಯಾರ ತರ ಚಟ್ನಿ ಸರಿಯಾಗಿ paddu ಅದಾವ ನೋಡಿ, ಫುಲ್ಲ ತುಂಬ್ತದಾರ ತಿನ್ಲಿ ಅಂತೇಳಿ. ತಿನ್ನೋಣ ಬರ್ರಿ ಸ್ನೇಹಿತರೆ, ಹೆಂಗದಾವೆ ಏನಂತ ಟೇಸ್ಟ್.
ಗರ್ಗರಿಯಾಗಿ ಸಖತ್ತಾಗಿದೆ. ಚಟ್ನಿ ಕೂಡ ಚೆನ್ನಾಗಿದೆ. ಚಟ್ನಿ ಎರಡು ಕಲ್ಸಿ ದಿನಾನ ಅಲ್ಟಿ ಇದೆ. ಚಟ್ನಿ ಎಲ್ಲ ಎರಡು ಚೆನ್ನಾಗಿದೆ. ನಿಮ್ಮ ಮನೆಗೆ ಏನ್ ತಿಂಡಿ ಐತಂತೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮಧ್ಯಾಹ್ನ ನಾಲ್ಕು ಗಂಟೆ ಮೇಲೆ ಆಗ್ತಾ ಬಂತು. ಇನ್ನೇನು ಸಂಜೆ ನಾಲ್ಕು ಗಂಟೆ ಆಯ್ತು. ನಾಲ್ಕು ಇಪ್ಪತ್ತಾರ ಟೈಮ್. ಏನ್ ಮಾಡೋಣ ಅಂತ ಕುತ್ಕೊಂಡೆ ಸ್ವಲ್ಪ. ಈಗ ತನ ಎಂತದ ಶಾಗೆ ಬಾತ್ ಅಂತ ಶಾಗೆ ಬಾತ್ ಮಾಡ್ಕೊಟ್ಟತ್ ನಮ್ಮಮ್ಮ. ತಿಂದೆ, ಸ್ವಲ್ಪ ರಿಲೀಫ್ ಅನಸ್ ಹೊಟ್ಟೆ. ಅದಕ್ಕೆ ಮ್ಯಾಲೆ ನಾನು ಬಟ್ಟೆ ಸೆಳಿತೀನಿ ಅಂತ ಕರ್ಕೊಂಬಂತು ನನ್ನ. ನಾನು ಅಡ್ಡಾಡ್ತಾ ಇದ್ದೀನಿ. ನೈಟ್ ಡ್ಯೂಟಿ ಬೇರೆ ಐತಿ, ನೋಡೋಣ. ನೋಡ್ರಿ, ಇಷ್ಟೆಲ್ಲ ಬಟ್ಟೆಗಳು ಸೆಳೆದದ್ದಾತಿ. ಪಟ ಬಟ್ಟೆಗಳೇನೋ ಸೆಳೆದದ್ದಾತು, ಮತ್ತೇನಾಯ್ತ ಗೊತ್ತಿಲ್ಲ. ಕೆಲ್ಸಗಳು ಕಸ ಹೊಡೆದು ಕೆಳಗಡೆ ಕಸ ಎಲ್ಲ ಹೊಡೆದು ಈಗ ಬಂದ್ ಬಟ್ಟೆನೂ ಸೆಳೆದದ್ದಾತು. ಬಟ್ಟೆ ಹಾಕೊಂಡು ಹಾರ್ ಹಾಕಿದ್ವಿ. ಆಮೇಲೆ ತರ್ಬೇಕೇನೋ ಗೊತ್ತಿಲ್ಲ. ಹಾರಿದ್ಮೇಲೆ ಮತ್ತೆ ನನ್ನೇ ಕಳಿಸ್ತಾರ ಅವ್ರೆಲ್ಲ ಸೇರ್ಕೊಂಡು. ನೋಡೋಣ.